ನಮಸ್ತೆ ವೀಕ್ಷಕರೇ, Vishala Vastu ಯೂಟ್ಯೂಬ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಕೋಮಲ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಇವರು ವರ್ತೂರು ಗುಂಜೂರು ವೈಟ್ ಫೀಲ್ಡ್ ಕಡೆಯಿಂದ ಬಂದಿದ್ದಾರೆ. ಸೊ ಇವರು ಒಬ್ಬ ವಾಸ್ತು ಸ್ಪೆಷಲಿಸ್ಟ್ ಅಂಡ್ ಜ್ಯೋತಿಷ್ಯದಲ್ಲಿ ನಕ್ಷತ್ರ ನಾಡಿ ದಿನೇಶ್ ಗುರುಗಳ ಹತ್ರ ಜ್ಯೋತಿಷ್ಯವನ್ನ ಕಲಿತು, ಓಕೆ, ಅದರಲ್ಲಿ ಸುಮಾರು ಜನಗಳಿಗೆ ಜ್ಯೋತಿಷ್ಯವನ್ನ ಹೇಳಿದ್ದಾರೆ. ಅಂಡ್ ಸುಮಾರು ಮನೆಗಳಿಗೆ ವಾಸ್ತು ಕೂಡ ಹೋಗಿ ತಿಳಿಸಿದ್ದಾರೆ, ಪ್ರಾಬ್ಲಮ್ಸ್ ಅನ್ನ ತೋರಿಸಿದ್ದಾರೆ. ಸೊ ಇವರನ್ನ ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಕೊಡ್ತೀನಿ ನಿಮಗೆ, ಕೊನೆಯಲ್ಲಿ ಡಿಸ್ಪ್ಲೇ ಕೊಡ್ತೀನಿ, ಅವ್ರ ನಂಬರ್ ಅನ್ನು ಕೂಡ ಡಿಸ್ಪ್ಲೇ ಮಾಡ್ತೀನಿ. ಓಕೆ, ಈಗ ಇವರ ಒಂದು ಯಾವುದೋ ಒಂದು ಪ್ರಶ್ನೆ ಜನಗಳು ಅಂದ್ರೆ ವೀಕ್ಷಕರೆಲ್ಲಾನು ಕಮೆಂಟ್ಸ್ ಮೂಲಕ ಎಲ್ಲ ತುಂಬಾ ಜನ ಹಾಕಿರೋದಕ್ಕೆ ಇವರು ನನ್ನ ಹತ್ರ ಬಂದು ಒಂದು ವಿಡಿಯೋಗಳ ಮುಖಾಂತರ ಅವ್ರಿಗೆ ಕ್ಲಾರಿಟಿ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸೊ ಇವರು ನಮಗೊಂದು ಪ್ರಶ್ನೆ ತಗೊಂಡ್ ಬಂದಿದ್ದಾರೆ. ಆ ಪ್ರಶ್ನೆ ಏನು ಈಗ ಇವರನ್ನೇ ಕೇಳೋಣ. ಏನೇ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಇವಾಗ ನಿಮ್ದು ಪ್ರಶ್ನೆ ಏನು ವೀಕ್ಷಕರು?
ಆ ಗುರುಗಳೇ, ನನ್ಗೆ ಯೂಟ್ಯೂಬ್ ಅಲ್ಲಿ ನಿಮ್ ವಿಡಿಯೋನಲ್ಲಿ ಬಂದಿದಂತ ಕಮೆಂಟ್ ಅಂದ್ರೆ ತುಂಬಾ ಜಾಸ್ತಿ ಹಳ್ಳಿಗಳ ಕಡೆಯಿಂದಾನೇ ಅವ್ರು ಹಾಕಿರೋಂಥದ್ದು, ಬಂದಿರೋಂಥದ್ದು.
ಹಾ, ಬಂದಿರೋದಾ? ಓಹೋ,
ಅವರು ನಾರ್ತ್ ಈ ಕಡೆ ಉತ್ತರ ಕರ್ನಾಟಕದವರೇ ಜಾಸ್ತಿ ಹಾಕಿರೋಂಥದ್ದು. ಈಗ ಜಮೀನ್ ಇರುತ್ತೆ, ತಂದೆ ಬಿಟ್ಟು ಹೋಗಿರ್ತಾರೆ ಒಂದ್ ಮೂರ್ ನಾಲ್ಕು ಎಕರೆ, ಅದನ್ನ ಅಣ್ಣ ತಮ್ಮಂದ್ರು ಡಿವೈಡ್ ಮಾಡ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಮೂರ್ ಜನ ಅಣ್ಣ ತಮ್ಮಂದಿರ್ತಾರೆ, ಒಂದ್ ಹತ್ತು ಎಕರೆ ಜಮೀನ್ ಇರುತ್ತೆ, ಅದನ್ನ ಡಿವೈಡ್ ಮಾಡ್ಕೊಳ್ತಾರೆ.
ಓಕೆ
ಡಿವೈಡ್ ಮಾಡ್ಕೊಂಡಾದ್ಮೇಲೆ ಯಾವ ಪೋರ್ಷನ್ ಅಲ್ಲಿ ಮೊದ್ಲನೇ ಅಣ್ಣ, ಮೊದ್ಲನೇ ಮಗ, ಎರಡನೇ ಮಗ, ಮೂರನೇ ಮಗ ಮನೆ ಕಟ್ಕೊಳ್ಬೇಕು.
ಓಕೆ, ಇದು ಜಮೀನು ಭಾಗ ಆಗ್ಬೇಕು ಅಷ್ಟೇ ತಾನೇ?
ಜಮೀನ್ ಭಾಗ, ಜಮೀನ್ ಭಾಗ.
ಈಗ ಫಾರ್ ಎಕ್ಸಾಂಪಲ್ ಇದೊಂದು ನೀವು ಹೇಳಿದ್ರಿ ಹತ್ತು ಎಕರೆ ಅಂತ, ಕ್ಲಿಯರ್?
ಹ್ಮ್ ಹೌದು. ಹ್ಮ್
ಹಿಂಗಿರುತ್ತೆ, ಹೆಂಗೆಂಗೋ ಇರುತ್ತೆ, ಕೋತಿ ಕೋತಿ ಹಂಗಿರ್ತದೆ ಜಮೀನು, ಇದೇ ತರ ಸ್ಕ್ವೇರ್ ಆಗಿರಲ್ಲ.
ಹೆಂಗ್ ಹೆಂಗೆ ಇರುತ್ತೆ, ನಾವ್ ಸ್ಕ್ವೇರ್ ಇರ್ತದೆ. ಹೌದು.
ಓಕೆ, ಇದು ಈಸ್ಟ್, ನಾರ್ತ್, ಇದು ಇದು ವೆಸ್ಟ್, ಇದು ಸೌತ್, ಕರೆಕ್ಟ್?
ಹ್ಮ್ ಸೌತ್. ಹೌದು.
ಈಗ ಭಾಗಾಂಶಗಳು ಮಾಡ್ಬೇಕಂತಂದ್ರೆ ಅಣ್ಣ ದೊಡ್ಡವನು ಈ ಕಡೆ ಇರ್ಬೇಕು, ದಕ್ಷಿಣಕ್ಕೆ, ರೈಟ್?
ದಕ್ಷಿಣ ಕಡೆ.
ಮಧ್ಯದಲ್ಲಿರೋನು ಮಧ್ಯದಲ್ಲಿ ಇರ್ಬೇಕು. ಎರಡನೇವನು ಅಂದ್ರೆ ಇದು ದೊಡ್ಡ ಅಣ್ಣ ಒಂದು ಒಬ್ಬನೇವನು ಅಣ್ಣ, ಎರಡನೇ ಚಿಕ್ಕವನು ಈ ಕಡೆ ಇರ್ಬೇಕು, ನಾರ್ತ್ ಕಡೆ.
ಮೂರನೇವರು ಬಂದ್ ಒಂದು, ಎರಡನೇವರು, ಮೂರನೇವರು.
ಈಗ ಗೊತ್ತಾಯ್ತಲ್ಲ, ಅಣ್ಣ ಅಣ್ಣ ತಂದೆ, ಯಾಕಂದ್ರೆ ತಂದೆ ನಂತರ ಅಣ್ಣನೇ ತಂದೆ, ಅತ್ತಿಗೆನೆ ತಾಯಿ.
ಹಾ ಹಾ
ಇದು ವಾಸ್ತು ಹೇಳೋದು ಕರ್ಮ ಸಿದ್ಧಾಂತದಲ್ಲಿ ಮೊದಲನೇ ಮಗ, ಹಾಗಾಗಿ ತಂದೆ ಹಿಂದೆನೆ ಇರ್ಬೇಕು ಅಂತ.
ಅಂದ್ರೆ ತಂದೆ ಸ್ಥಾನಕ್ಕೆ ಬರೋದು ಮೊದಲನೇ ಮಗ. ಹ್ಮ್ ಹ್ಮ್ ಗುರುಗಳೇ ಒಂದ್ ನಿಮಿಷ, ಇದು ನೀವು ದಕ್ಷಿಣಕ್ಕೆ ಯಾಕೆ ಮೊದಲನೇ ಮಗನ್ ಕೊಡ್ತೀರಾ?
ಇದು ಮೊದಲನೇ ಅದು, ಕ್ಲಿಯರ್? ನೆಕ್ಸ್ಟ್, ಇದು ನಾರ್ತ್ ಚಿಕ್ಕವನು ಅಂತ, ಚಿಕ್ಕೋರು.
ನಾರ್ತ್ ಕಡೆ, ಉತ್ತರ ಕಡೆ ಬರೋಂಥದ್ದು ಚಿಕ್ಕ ಚಿಕ್ಕ ಮಕ್ಕಳು, ದಕ್ಷಿಣ ಕಡೆ ಬಂದ್ ಬರೋಂಥವ್ರು ದೊಡ್ಡವರು.
ಹೌದು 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 ಹೌದು, ಕ್ಲಿಯರ್?
ಹಾಗಾಗಿ ನೀವು ಮೊದಲನೇ ಮಗನ್ಗೆ ದಕ್ಷಿಣಕ್ಕೆ ಭಾಗ ಕೊಡ್ತೀರಾ, ಉತ್ತರಕ್ಕೆ ಕೊನೆಯವ್ರು ಕೊಡ್ತೀರಾ. ಫಾರ್ ಎಕ್ಸಾಂಪಲ್ ಇಬ್ರಿದ್ರೆ ಎರಡ್ ಪೋರ್ಷನ್.
ಹೌದು, ಇಬ್ರಿದ್ರೆ ಎರಡು, ಅವನೇ ಈ ಕಡೆ ದೊಡ್ಡವರು, ಈ ಕಡೆ ಚಿಕ್ಕವರು.
ಹಾ ಅಷ್ಟೇನೆ ಅಷ್ಟೇನೆ.
ಹೌದು. ಅದೇ ನಿಮಗೆ ನಿಮಗೇನಾದ್ರು ಒಂದು ಈಸ್ಟ್ ವೆಸ್ಟ್ ಬಂದಿದೆ ಅಂತಂದ್ರೆ ಇದನ್ನೇ ನಾವು ಏನೋ ಈಸ್ಟ್ ವೆಸ್ಟ್ ಉದ್ದ ಇದೆ ಅಂತ ಇಟ್ಕೊಳ್ರಿ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಈ ರೀತಿ ಈಸ್ಟ್ ವೆಸ್ಟ್ ಉದ್ದ ಇದೆ ಅಂತ ಇಟ್ಕೊಳ್ರಿ. ನಾವೇನ್ ಮಾಡ್ತೀವಿ, ಇದೊಂದು ಮೂರು ಭಾಗ ಮಾಡ್ತೀವಿ, ಮೂರು ಭಾಗ ಮಾಡ್ತೀವಿ.
ಹ್ಮ್ ಹ್ಮ್
ಈ ರೀತಿ ಒಂದನೇ ಮಗ ದೊಡ್ಡವನು, ಎರಡನೇವನು, ಮೂರನೇ ಮೂರನೇ ಮಗ, ಈ ರೀತಿ ಅಂದ್ರೆ ಪೂರ್ವಕ್ಕೆ ಚಿಕ್ಕವನು,
ಹ್ಮ್ ಹಂಗೆ ಪೂರ್ವಕ್ಕೆ ಚಿಕ್ಕೋರ್ ಬಂದ್ಬಿಟ್ರು, ಆ ಪಶ್ಚಿಮಕ್ಕೆ ಮೊದಲನೇ ಮಗ ಬಂದ್ರು.
ಈ ತರ ಬಂದ್ಬಿಡ್ತದೆ. ಹೌದು, ಈ ತರ ಡಿವೈಡ್ ಮಾಡ್ಕೋಬೇಕು. ಈ ರೀತಿ ನಾವು ಈ ನಾವು ತುಂಬಾ ನಾವು ತೋರಿಸಿದೀವಿ ಆಕ್ಚುಲಿ.
ಹಾ ಹೌದು,
ಬಟ್ ನಾನು ಇದನ್ನ ನಾನು ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಆಕ್ಚುಲಿ. ಅದು ವಿಡಿಯೋ ಸಿಕ್ಕಿದೆಯಾ ಇಲ್ವೋ ಜನಗಳಿಗೆ ನಾನಂತೂ ತೋರಿಸಿದ್ದೀನಿ.
ಗೊತ್ತಿಲ್ಲ. ಹೌದು.
ಇದನ್ನ ನಾನು ನಾನು ಹೇಳಬಲ್ಲೆ, ನಾನು ತೋರಿಸಿದ್ದೀನಿ ಅಂತ ಗ್ಯಾರಂಟಿ ಕೊಡ್ತೀನಿ ಅದರಲ್ಲಿ.
ಹ್ಮ್
ಸೊ ಇದನ್ನ ನಾನು ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಹೇಳಿದ್ದೀನಿ. ಯಾಕಂದ್ರೆ ದೊಡ್ಡವರು ದೊಡ್ಡವರು ಯಾವತ್ತಿದ್ರು ದಕ್ಷಿಣ ಅಥವಾ ಪಶ್ಚಿಮ ಕಡೆನೇ ಇರಬೇಕು, ಮಧ್ಯದಲ್ಲಿ ಮಧ್ಯದಲ್ಲಿ ಅವರು ಇರಬೇಕು.
ಇರ್ಬೇಕು.
ಈಶಾನ್ಯಕ್ಕೆ ಮತ್ತೆ ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಚಿಕ್ಕೋನೆ.
ಹೌದು, ಕೊನೆ ಹೆಣ್ಮಕ್ಳಾದ್ರೂನು ಹಾಗೆ ಮಾಡ್ಕೊಳ್ಬೇಕು.
ಹೌದು, ಓಕೆನಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್. ಈ ತರ ಇದೊಂದಾಯ್ತು.
ಫಾರ್ ಎಕ್ಸಾಂಪಲ್ ಈಗ ಮೂರ್ ಜನ ಇರ್ತಾರೆ, ಒಂದ್ ಮಗ ಇರ್ತಾರೆ, ಮಗಳು ಇರ್ತಾರೆ, ಮತ್ತೆ ಮಗ ಬರ್ತಾರೆ. ಮಧ್ಯದ ಮಧ್ಯದ ಹುಡುಗಿ ಬಂದು ಹೆಣ್ಮಗು ಇರುತ್ತೆ ಮಧ್ಯದವ್ರ.
ಓಕೆ, ಬೇಕೇ ಬೇಕು ಅಂತ ಕೇಳ್ತಾರೆ, ಆವಾಗ್ಲೂ ಹಂಗೆ ತಗೋಬಹುದು.
ಹೌದು, ಆ ಮಧ್ಯಭಾಗ ಹೆಣ್ಮಗುಗೆ ಬಿಡ್ಬೋದು.
ಓ ಓ ಧಾರಾಳವಾಗಿ ತಗೋಬಹುದು.
ಹೆಣ್ಮಗು ಅಂತ ಹೇಳ್ಬಿಟ್ಟು ಉತ್ತರ ಇಲ್ಲಾಂದ್ರೆ ಪೂರ್ವಕ್ ಬಿಡೋ ತರ ಏನು ಇಲ್ಲ ಮಧ್ಯದವ್ರಾದ್ರೂನು.
ನೀವು ಅದು ಬೇಕಂದ್ರೆ ಆ ರೀತಿ ಮಾಡ್ಕೋಬಹುದು. ಹೆಣ್ಮಕ್ಳು ತಾನೇ ಒಂದು ಮೊಡ್ಕಲ್ ಕೊಡ್ಬೋದು ಅಂತ ಹೇಳ್ಬಿಟ್ಟು ಬೇಕಂದ್ರೆ ಕೊಡ್ಬೋದು.
ಒಂದ್ ಲಾಸ್ಟ್ ಅಲ್ಲಿ ಆ ಅವ್ರು ಸಪೋಸ್ ನಾಳೆ ದಿವ್ಸ ಮಾರ್ಕೊಂಡ್ ಹೋಗ್ಬಹುದು ಅನ್ನೋ ಉದ್ದೇಶದಿಂದ ಗಂಡನ ಮನೇಲಿ ಇರ್ತಾರಲ್ಲ, ಹಾಗಾಗಿ ನಾನ್ ಕೇಳ್ದೆ ಗುರುಗಳು.
ಆತರ ಪೀಸ್ ಮಾಡಿ. ಹೌದು ಹೌದು ಹೌದು, ಆತರ ಮಾಡ್ಬೋದು, ತಪ್ಪೇನಿಲ್ಲ.
ಹ್ಮ್ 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 ಸರಿ ಗುರು.
ಕ್ಲಿಯರ್? ಮತ್ತೆ ಇನ್ನ ಇದು ಭಾಗಾಂಶ ಆಯ್ತು.
ಆ ಭಾಗಂಶ ಈ ಈಗ ಅವರು ಏನಾದ್ರು ಮನೆಗಳು ಕಟ್ಕೊ, ಈಗ ಒಂದೇ ಸೈಟ್ ಇರುತ್ತೆ, ಒಂದೇ ಸೈಟ್ ಅಲ್ಲಿ ಮನೆಗಳು ಕಟ್ಕೊಳ್ಬೇಕು ಅಣ್ಣ ತಮ್ಮಂದ್ರು.
ಬೇರೆ ಬೇರೆ ಇನ್ನ ಬೇರೆ ಇನ್ನೊಂದು ಏನಾದ್ರು ಪ್ರಶ್ನೆ?
First floor, second floor, third floor, ಯಾವ ಫ್ಲೋರ್ ಅಲ್ಲಿ ಯಾರ್ಯಾರು ಇರ್ಬೇಕು, ಮತ್ತೆ ಅವ್ರಿಗೆ ಸಂಪ್ ಎಲ್ಲಿ ಬರ್ಬೇಕು, ಪಿಟ್ ಎಲ್ಲಿ ಬರ್ಬೇಕು, ಮೆಟ್ಲು ಎಲ್ಲಿ ಬರ್ಬೇಕು ಅಣ್ಣ ತಮ್ಮಂದ್ರಿಗೆ. ಫಾರ್ ಎಕ್ಸಾಂಪಲ್
ಒಂದೇ ಮೆಟ್ಲು. ಇವಾಗ ಫಾರ್ ಎಕ್ಸಾಂಪಲ್ ಇದು ನಾ ಈಸ್ಟ್ ರೋಡ್ ಇದೆ ಅಂತ ಇಟ್ಕೊಂಡು, ಇದು East road, clear?
ಹ್ಮ್ ಇಷ್ಟು. ಹ್ಮ್
East road ಇದ್ದಾಗ ನೀಚ ಸ್ಥಾನ ಯಾವುದು? ಅಗ್ನಿಮೂಲೆ, ಸಿ ಪೂರ್ವ ಅಗ್ನಿಮೂಲೆ.
ಇಲ್ಲಿ ಮೆಟ್ಲು.
ಇದನ್ನ ಇದನ್ನ ಮೆಟ್ಲು ಹಾಕೊಂಡದು.
ಹೌದು.
Okay, ground ground floor totally parking.
ಹ್ಮ್ first second
ಅಣ್ಣ ಬಂದು ಫಸ್ಟ್ ಫ್ಲೋರು, ಮಧ್ಯದಲ್ಲಿರೋ ಮಧ್ಯದಲ್ಲಿ ಫ್ಲೋರು, ದೊಡ್ಡ ಚಿಕ್ಕೋನು, ಎಲ್ಲರೂ ಚಿಕ್ಕೋನು ಮೂರನೇ ಫ್ಲೋರ್ ಅಲ್ಲಿ ಇರ್ತಾನೆ.
ಲಾಸ್ಟ್.
ಮೂರನೇ ಫ್ಲೋರ್ ಅಲ್ಲಿ ಇದ್ದಾಗ ಆವಾಗ ಎಲ್ಲ ಕೆಳಗಡೆ ಟೋಟಲಿ ಪಾರ್ಕಿಂಗ್.
ಅಂದ್ರೆ ಒಂದೇ ಜಾಗದಲ್ಲಿ ಇದ್ರೆ ಆ ರೀತಿ ಮಾಡ್ಕೊಳ್ಬೇಕು. ನಾವ್ ಹಂಗ್ ಕಟ್ಕೊಳ್ಳೋದ್ ಬೇಡ, ಸೈಟ್ ದೊಡ್ಡದಾಗಿದೆ, ಸಪ್ರೇಟ್ ಸಪ್ರೇಟ್ ಕಟ್ಕೊಳ್ತೀರಿ ನಾವು.
ಸೈಟ್ ಎಷ್ಟು ದೊಡ್ಡದಿರ್ತದೆ ಅಂತ ಹೇಳ್ತೀರಿ?
ಆ ಫಾರ್ ಎಕ್ಸಾಂಪಲ್ ಈಗ ಒಂದ್ ಎಕರೆ ಜಮೀನ್ ಇರಬಹುದು.
ಆ ಅದ್ರಲ್ಲಿ ನೀವು ಇದೆಲ್ಲ ಒಂದ್ ಎಕರೆ ಅಂತ ಬಂದಾಗ ನಾವು ಭಾಗಾಂಶಗಳನ್ನ ತಗೊಬೇಕು ಅಂತ ಬಂದಾಗ ಸಿ ನಾವು ಇವಾಗ ನೋಡಿ ಫಾರ್ ಎಕ್ಸಾಂಪಲ್ ಇದು ಒಂದು ಎಕರೆ ಇದೆ, ಸಿ ಇದು ಒಂದು ಎಕರೆ ಇದೆ, ಇದೊಂದು ಒಂದು ಭಾಗ, ಇದು ಎರಡು ಭಾಗ.
ಹ್ಮ್ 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 ಹ್ಮ್
ಓಕೆ, ಇದರಲ್ಲಿ ನಾವೇನ್ ಮಾಡ್ತೀವಿ, ಪೂರ್ವಕ್ಕೆ ದೊಡ್ಡ ಜಾಗ ಜಾ ದಾರಿ ಇದೆ, ಕ್ಲಿಯರ್?
ಹೌದು.
ದಾರಿ ಇದೆ. ಇದರಲ್ಲಿ ನಾವೇನ್ ಮಾಡ್ತೀವಿ, ನಾವು ಇದನ್ನ ಇದು ಈ ತರ ಈಶಾನ್ಯದಲ್ಲಿ ಉತ್ತರದಲ್ಲಿ ರೋಡ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಮ್
ಉತ್ತರದಲ್ಲಿ ರೋಡ್ ಮಾಡ್ಲೇಬೇಕು ಈ ಜಮೀನ್ಗೆ.
ಹ್ಮ್
ನಂದು ನಾನ್ ಬಿಡಲ್ಲ, ಬೇಕಾ ನೀನ್ ಬಿಟ್ಕೋ. ಅದ್ರ ಮಾಡಿದ್ರೆ ಎಲ್ಲ ಮೂರ್ ಜನ ಹಾಳಾಗೋಗ್ಬಿಡ್ತಾರೆ. ಹಂಗು ಹಿಂಗು ಗೆಲ್ಲೋದು ಇವ್ರೊಬ್ರೆ.
ಹ್ಮ್ ಯಾಕಂದ್ರೆ ಅವ್ರಿಗೂ ಎರಡ್ ಕಡೆ ರೋಡ್ ಇರುತ್ತೆ, ಹಾಗಾಗಿ.
ಹೌದು, ಇವರಿಬ್ರು ಹಾಳಾಗೋಗ್ಬಿಡ್ತಾರೆ.
ಹಾ.
ಓಕೆ, ಸೊ ನಾವ್ ಇದನ್ನ ಇವ್ರು ಸ್ವಂತಕ್ಕೆ ರೋಡ್ ಬಿಟ್ಕೊಂಡು ಎಂಟ್ರಿ ದೇವಮೂಲೆಯಲ್ಲಿ ಅಂದ್ರೆ ಈಶಾನ್ಯದಲ್ಲಿ ಎಂಟ್ರಿ ಮಾಡ್ಕೊಬೇಕು.
ಈಶಾನ್ಯದಲ್ಲಿ ಅವ್ರು ಕೊಟ್ಕೊಳ್ಬೇಕು. ಹ್ಮ್
ಓಕೆ, ಈ ರೀತಿ ಮಾಡ್ಕೊಂಡು ಜಾಸ್ತಿ ಎಕರೆ ಇದೆಲ್ಲ ಒಂದು ಹತ್ತು ಎಕರೆ ಅಂದ್ರೆ ಎರಡೂವರೆ ಅಂದ್ರೆ ಆ ಎರಡು ಕಾಲು ಎಕರೆ ಎರಡು ಕಾಲು ಎಕರೆ ಎರಡು ಕಾಲು ಎಕರೆ ಮಿಕ್ಕಿದೆಲ್ಲ ರೋಡ್ಗೆ ಹೋಗುತ್ತಲ್ಲ.
ಒಂದು ರೋಡ್, ಹೌದು.
ಹಾಗಾಗಿ ಮಾಡ್ಕೊಂಡು ನಾವೇನ್ ಮಾಡ್ಬೇಕು ಅವಾಗ ಇದನ್ನ ಪಾರ್ಟಿಷನ್ ಅಂತ ಮಾಡ್ಕೋಬೇಕು.
ಹ್ಮ್
ಹೇಗೆ? ಸಿ ಇಲ್ಲೊಂದು ಇವರು ಈ ರೀತಿ ಮಾಡ್ಕೊಂಡು ಇಲ್ಲಿ ಮನೆ ಕಟ್ಕೋಬೇಕು ಮನೆ.
ಹ್ಮ್
ಆವಾಗ ಇದಕ್ಕೆ ಇಲ್ಲಿ ಗೇಟ್ ಮಾಡ್ಬೇಕು, ಇಲ್ಲಿ ಗೇಟು.
ಹ್ಮ್
ಆವಾಗ ಇಲ್ಲಿ ಮನೆ ಕಟ್ಕೋಬೇಕು. ಓಕೆ, ಮನೆ ಇಲ್ಲಿ ಗೇಟ್ ಮಾಡ್ಕೋಬೇಕು.
ಹ್ಮ್ ಈ ಕಡೆ ಹಿಂದಕ್ಕೆ,
ಇದು ಹೊಲ ಮಾಡ್ಬೇಕು, ಹೊಲ ಹೊಲ ಹೊಲ.
ಮುಂದಕ್ಕೆ ಮನೆ, ಹಿಂದಕ್ಕೆ ಹೊಲ.
ಹೌದು, ಇದು ಇದಕ್ಕೆ ಎಂಟ್ರಿ, ಇದು ಮಾತ್ರ ಎಂಟ್ರಿ ಹೊಲಕ್ಕೆ ಮಾತ್ರ ಇದು. ಇವ್ರಿಗೆ ಇಲ್ಲಿ ಗೇಟ್.
ಸಪ್ರೇಟ್ ಆಗಿ ಅವ್ರಿಗೆ ಸಪ್ರೇಟ್ ಹೊಲಕ್ಕೆ ಸಪ್ರೇಟ್ ಗೇಟು, ಮನೆಗೆ ಸಪ್ರೇಟ್ ಗೇಟ್ ಇಟ್ಕೊಳ್ಬೇಕು.
ಹೌದು ಹೌದು, ಈ ತರ ಮಾಡ್ಕೊಂಡ್ರೆ ಈ ಮನೆಯಿಂದ ಈ ಹೊಲಕ್ಕೆ ಹೋಗಂಗಿಲ್ಲ, ರೋಡ್ಗೆ ಬರ್ಬೇಕು, ರೋಡ್ಗೆ ಬರ್ಬೇಕು.
ಹ್ಮ್ ಹ್ಮ್ ಯಾಕಂದ್ರೆ ಅವ್ರಿಗೂ ಎರಡು ಕಡೆ ರೋಡ್.
ಇವ್ರು ಬಿಡಿ, ಇವ್ರು ಗೆದ್ಬಿಟ್ರಿ ಇವ್ರು ಆ ಹೆಂಗಾದ್ರೂ ಮಾಡ್ಕೊಬೋದು.
ಹಾ
ಈ ರೀತಿ ಮಾಡ್ಕೊಂಡಾಗ ಇವ್ರು ಗೆಲ್ತಾರೆ.
ಸರಿ, ಇವ್ರಿಗೆ ಸಂಪು ಮತ್ತೆ ಪಿಟ್ಗುಂಡಿ ಸೆಪ್ಟಿಕ್ ಟ್ಯಾಂಕ್ ಎಲ್ಲಿ ಮಾಡ್ಕೊಳ್ಬೇಕಾಗುತ್ತೆ?
ಈಗ ನೋಡಿ, ಇದು ರೋಡ್ ಅಂದ್ಮೇಲೆ ಇವ್ ಎಲ್ಲರಿಗೂ ಸೇರಿ ರೋಡಲ್ಲಿ ಮಾಡ್ಕೊಬೋದು.
ಹಾ
ಇಲ್ಲ ಅಂತಂದ್ರೆ ಇವ್ರಿಗೆ ಇದು ವಾಯು, ಇವ್ರಿಗೂ ವಾಯು.
ಹ್ಮ್
ರೋಡ್ ಅಂದ್ಮೇಲೆ ತೊಂದ್ರೆ ಏನಿಲ್ಲ, ರೋಡ್ ಬಂದ್ರೆ ತೊಂದ್ರೆ ಬರಲ್ಲ.
ಬಟ್ ರೋಡ್ ಆಗಿರೋದ್ರಿಂದ ಇವ್ರಿಗೆ ಇದು ಈಶಾನ್ಯ ಬರಲ್ಲ, ಅದು ಇದಾಗೋಗ್ಬಿಡುತ್ತೆ, ಅದು ನಿಲ್ಲಾಗ್ಬಿಡುತ್ತೆ, ಅಲ್ಲಿ ಎಫೆಕ್ಟ್ ಆಗಲ್ಲ.
ತೊಂದ್ರೆ ಇಲ್ಲ ನೋಡಿ, ಯಾಕೆ ಗೊತ್ತಾ?
ಹ
ರೋಡ್ ಅಂದ್ರೆ ಕನ್ಸಿಡರ್ ಆಗೋದು ಯಾವಾಗ ಗೊತ್ತಾ? ಈ ಜಾಗದಲ್ಲಿ ನೋಡಿ ಜಿಗ್ಜಾಗ್ ಮಾಡ್ತಾ ಇದ್ದೀನಲ್ಲ, ಇದು ಚರಂಡಿ.
ಹ್ಮ್ ಹ್ಮ್ ಹ್ಮ್
ಈ ನೀರು ಈ ಚರಂಡಿಯಲ್ಲಿ ಹೊರಗಡೆ ಹೋದಾಗ ದೇವರೇ ಬಂದು ಈ ಜಮೀನ್ಗೂ ಈ ಒಂದು ಆ ಒಂದು ರೋಡ್ಗೆ ಪಾರ್ಟಿಷನ್ ಮಾಡ್ತಾನೆ.
ರೋಡ್ಗುನು ಹಾ
ಇದು ವೆರಿ ವೆರಿ ಇಂಪಾರ್ಟೆಂಟ್. ಈ ಚರಂಡಿಯಿಂದ ಹೊರಗಡೆ.
ಚ ಚರಂಡಿ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
ಹೌದು, ಚರಂಡಿ ಇಲ್ಲ ಅಂತಂದ್ರೆ ನಾವು ಅದನ್ನ ರೋಡ್ ಅಂತ ಕನ್ಸಿಡರ್ ಮಾಡಕ್ಕಾಗಲ್ಲ.
ಅದು
ಸಿ ವೀಕ್ಷಕರೇ, ಈಗ ನಾನು ಪಾರ್ಟಿಷನ್ ವಿಚಾರದಲ್ಲಿ ಮೂರು ಭಾಗ ಮಾಡ್ಕೊಬೇಕು ಅಂದ್ರೆ, ಚರಂಡಿ ಮಧ್ಯದಲ್ಲಿ ಬಂದಾಗ ರೋಡು ಅಂದ್ರೆ ದಾರಿ ಮತ್ತೆ ಹೊಲ ಪಾರ್ಟಿಷನ್ ಹೇಗೆ ಆಗುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸಿದ್ದೀನಿ. ಮಧ್ಯದಲ್ಲಿ ಚರಂಡಿ ಬಂದ್ರೆ ಆಗುತ್ತೆ ಅಂತ ನಿಮ್ಗೆ ಹೇಳ್ಕೊಟ್ಟೆ. ಆಮೇಲೆ ಈ ಈ ಮನೆ ಈ ವಾಯುಮೂಲೆಯಲ್ಲಿ ಇದಕ್ಕೆ ಇದು ವಾಯುಮೂಲೆಯಲ್ಲಿ ಕಟ್ಕೊಂಡಾಗ ಸಿ ಇಲ್ಲಿ ಇದಕ್ಕೆ ಇದು ಈಶಾನ್ಯ ಮೂಲೆ ಎಂಟ್ರಿ ಎಂಟ್ರಿ ಕೊಡ್ಬೇಕು. ಆವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ನೀವು ಹೊಲ ಮಾಡ್ಕೋಬಹುದು, ತೋಟ ಮಾಡ್ಕೋಬಹುದು. ಎಲ್ಲರೂ ಏನ್ ಮಾಡ್ತಾರೆ, ನೈಋತ್ಯದಲ್ಲಿ ಕಟ್ಕೊಳ್ರಿ, ನೈಋತ್ಯದಲ್ಲಿ ಕಟ್ಕೊಳ್ರಿ ಅಂತ ಹೇಳ್ತಾರೆ. ನೈಋತ್ಯದಲ್ಲಿ ಕಟ್ಟಬಾರ್ದು. ಕಾರಣ ಇಲ್ಲಿ ಸಂಪು ಮಾಡ್ತೀರಿ, ಕ್ಲಿಯರ್? ಸಂಪು ಮಾಡ್ತೀರಿ, ಪಿಟ್ಗುಂಡಿ ಮಾಡ್ತೀರಿ, ಆವಾಗ ಇದನ್ನ ಹೊಲ ಮತ್ತೆ ತೋಟನ ಮಾರೋ ಲೆವೆಲ್ಗೆ ಬಂದ್ಬಿಡ್ತೀರಿ. ಅದೇ ನೀವು ಇಲ್ಲಿ ಇದ್ದಾಗ ಸಂಪು ಎಲ್ಲಿ ಮಾಡ್ತೀರಿ? ಇಲ್ಲಿ ಮಾಡ್ರಿ, ಇಲ್ಲೇ ಮಾಡ್ರಿ, ಎಂಟ್ರೆನ್ಸ್ ಅಲ್ಲಿ ಮಾಡ್ರಿ, ಆರಾಮಾಗಿ ಮಾಡ್ರಿ. ನಿಮ್ಗೆ ಇದು ದೇವ್ ಮೂಲೆ ಬಂತು ಅಂದ್ರೆ ಈಶಾನ್ಯ ಮೂಲೆ ಬಂತು, ಈಶಾನ್ಯ ಮೂಲೆ ಬಂತು, ಈಶಾನ್ಯ ಮೂಲೆ ಬಂತು, ಬಂತಾ? ಇದೇ ಸೀಕ್ರೆಟ್.
ಬಂತು.
ಸೊ ಈಗ ನಿಮಗೆ ಇಡೀ ಇದು ಪಾರ್ಟಿಷನ್ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಒಂದು ವೀಕ್ಷಕರು ನಿಮ್ಮ ಒಂದು ಆ ಈ ಒಂದು ಆ ಪ್ರಶ್ನೆ ಹಾಕಿದಾರಲ್ಲ, ಈ ಪ್ರಶ್ನೆ ಹಾಕಿರುವಂತಹ ವ್ಯಕ್ತಿಗಳಿಗೆ ನಿಮ್ಗೆ ಉತ್ತರ ಸಿಕ್ಕಿದೆ ಅಂತ ಆಯ್ತು.
ಹಾ, ಹೌದು ಗುರುಗಳೇ. ಉತ್ತರ ಕರ್ನಾಟಕದವರೇ ಈ ಪ್ರಶ್ನೆ ಮಾಡಿದ್ರು. ಸುಮಾರು ಜನ ಕಮೆಂಟ್ ಮಾಡಿದ್ರು ಇದಕ್ಕೆ ಹೇಗೆ ವಿಡಿಯೋ ಮಾಡಿ ಅಂತೇಳಿ. ಹಾಗಾಗಿ ನಾನು ಗುರುಗಳ ಹತ್ರ ಕೇಳಿದ್ದೀನಿ, ಯಾರು ಕಮೆಂಟ್ ಹಾಕಿದ್ದೀರಾ ಅವ್ರಿಗೆ ಈ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನ್ಕೊಳ್ತೀನಿ.
ಓಕೆ ವೀಕ್ಷಕರೇ, ನಿಮಗೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ, ಡಿವೈಡ್ ಮಾಡ್ಕೊಳ್ಳೋದು, ಪಾರ್ಟಿಷನ್ ಮಾಡ್ಕೊಳ್ಳೋದು ಹೇಗೆ ಅಂತ. ವೀಕ್ಷಕರೇ, ಇದು ನಿಮಗೆ ಅರ್ಥ ಆಗಿದೆ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಓಕೆ, Subscribe ಮಾಡಿ, ಓಕೆ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಶೇರ್ ಮಾಡಿ.
ತುಂಬಾ ಜನ ಬೆಲ್ ಐಕನ್ ಪ್ರೆಸ್ ಮಾಡ್ತಾ ಇಲ್ಲ. ಓಕೆ, ಸೊ ಈಗ ಈ ಇದನ್ನ ಶೇರ್ ಮಾಡ್ತೀರಂತ ನಂಬ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.